ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ನಾವು ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಯರಝರ್ವಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಂದು ನಮ್ಮ connect India ಇನ್ ಸರ್ವೇದಿಂದ ಮುಂಬರುವಂತಹ ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಈ ಚುನಾವಣಾ ಪೂರ್ವ ಸಮೀಕ್ಷೆ ನಡೀತಾ ಇದೆ. ಈ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ವಿಶೇಷ ಸಂದರ್ಶನದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿರುವಂತಹ ಇವತ್ತು ನಮ್ಮ ಜೊತೆ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಈ ವಿಶೇಷ ಸಂದರ್ಶನದಲ್ಲಿ ಅವರು ರಾಜಕೀಯಕ್ಕೆ ಹೇಗೆ, ಯಾರ ಮುಖಾಂತರ ಪ್ರವೇಶ ಮಾಡಿದರು, ರಾಜಕೀಯಕ್ಕೆ ಬಂದ ಮೇಲೆ ಯಾವ ರೀತಿಯಾಗಿ ಅವರು ಡೆವಲಪ್ಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ, ಅವರು ಈಗ ಮೊಟ್ಟ ಮೊದಲ ಬಾರಿಗೆ ನಿಂತುಕೊಂಡು ಮೊಟ್ಟ ಮೊದಲ ಬಾರಿಗೆ ಆಯ್ಕೆಯಾಗಿ ಮೊದಲನೇ ಬಾರಿಗೆ ಅಧ್ಯಕ್ಷರಾಗಿ ಈಗ ಸದಸ್ಯರಾಗಿರುವಂತವ್ರು. ಅಧ್ಯಕ್ಷರಿದ್ದಾಗ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಕೆಲಸಗಳನ್ನ ಮಾಡಿದ್ರು, ಜನರು ಇವರಿಗೆ ಯಾವ ರೀತಿ ಸಹಾಯ ಸಹಕಾರನ ಕೊಟ್ಟರು, ಜನರಿಂದ ಇವರಿಗೆ ಯಾವ ರೀತಿ ಸಹಾಯ ಸಹಕಾರ ಸಿಕ್ತು ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೊಂಡ ಬನ್ನಿ ವೀಕ್ಷಕರೇ. ಅಮ್ಮ ನಮಸ್ತೆ.
ನಮಸ್ಕಾರ.
ಅಮ್ಮ, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಅಮ್ಮ ತಮ್ಮ ಕಿರು ಪರಿಚಯ. ಅಮ್ಮ, ತಮ್ಮ ಹೆಸರು, ತಮ್ಮ ಊರು, ತಾವು ಯಾವ ಗ್ರಾಮ ಪಂಚಾಯತಿ ಸದಸ್ಯರಿದ್ರಿ ಅಮ್ಮ?
ನನ್ನ ಹೆಸರು ಈರವ್ವ ಸುರೇಶ್ ಹರ್ಜನ್ ರೀ.
ಓಕೆ.
ಗ್ರಾಮ ಪಂಚಾಯತಿ ಅರ್ಜೇರಿ ರೀ.
ಹ್ಮ್.
ನಾವ್ ಸದಸ್ಯರ ಇದು ಅಧ್ಯಕ್ಷರಾಗ್ಬೇಕಾದ್ರೆ ಮೊದಲ್ರಿ ನಾವ್ ಕೂಲಿ ಕೆಲ್ಸಕ್ಕೆ ಹೋಕ್ಕೇನ್ರಿ. ಕೂಲಿ ಕೆಲ್ಸದಿಂದ ಇದನ್ ಮಾಡ್ತೀನ್ರಿ.
ಓಕೆ ರಮ್ಮ.
ಊರ್ ಹಿರಿಯರ್ ಅಂತ ಚೊಳಕಪ್ಪ ಇರಾನ್ ಸಾಕಾರ ಅಂತಿದ್ರು. ಅವ್ರು ಬಂದು ನನ್ ಹಿರಿಯರ್ ಈಗ ತೀರ್ಕೊಂಡಾರಿ.
ಹ್ಮ್ ಹ್ಮ್ ಹ್ಮ್. ಓಕೆ ರೀ. ಹ್ಮ್ ಹ್ಮ್
ಅವ್ರಾಗೆ ಬಂದು ಇಲ್ಲಮ್ಮ ನಿಂದ್ರ ನೀನು ಈ ಸಲ ನೀನು ನೋಡುನು ಅಂದ್ರಿ. ನಾವ್ ಅಲ್ಲೇವ್ರಿ ಊರಾಗ ರಗಡ್ ಮಂದಿ ಇದಾರ ನಿಂದ್ರಸ್ರಂತ ನಾ ಏನ್ರಿ.
ಹ್ಮ್ ಹ್ಮ್.
ಇಲ್ಲ ಕೆಟಗೇರಿ ಬಂದತಿ, ನಿಂಬದ ಬಂದತಿ, ನೋಡುನು ಬಂದ್ರ ಬರ್ಬೋದು ಅಂತೇಳಿ ಅವ್ರ ಅಂದ್ರ ನನಗ್ರಿ.
ಓಕೆ ರೀ.
ನಾ ಅಂದ್ರ ನೋಡ್ರಿ ಏನ್ ಏನ್ ಮಾಡ್ತಾರ ನಿಮ್ಗ ಬಿಟ್ಟಿದ್ರಿ ಮಾತ್ರ ನನಗ ಬಂದ್ ಹೆಚ್ಚ ಅಡ್ಡ ಇದಾವಲ್ರಿ, ಮುಂದ್ ಏನ್ ಆಕತ್ ಆಕತಿ ಬಾ ಯವ್ವ ಅಂತಂದ್ರಿ. ಯವ್ವ ಅಂತ ಮಾತ್ ಹೇಳಿ ಕರ್ಕೊಂಡ್ ಬಾರ್ರಿ.
ಹ್ಮ್ ಹ್ಮ್.
ಅಲ್ಲಿ ಆಯ್ಕೆನ ಆಯ್ನ್ರಿ ನಾನ. ಅವ್ರ ನನ್ನೆಲ್ಲಾ ಇದು ಮಾಡ್ರಿ ಆರಿಸೆ ಬನ್ನಿ. ಅದ್ ಬರ್ಗೋಡ್ಕ ನನ್ನ ಅಧ್ಯಕ್ಷರ ಸ್ಥಾನನ ಸಿಕ್ತ್ರಿ.
ಓಕೆ.
ಬರಾಂತ ಜನ ಎಲ್ಲಾರು ಎಲ್ಲಾ ಊರ್ ಮಂದಿ ಬಂತ್ರಿ, ಪಂಚಾಯತ್ ಗ್ರಾಮ ಸದಸ್ಯರು ಬಂತ್ ಎಲ್ಲಾರು ಸಪೋರ್ಟ್ ಕೊಟ್ರಿ.
ಹ್ಮ್ ಹ್ಮ್.
ನಾನು 2.5 ವರ್ಷ ರೀ ಕೈ ಎತ್ತಿ ಮಾತ ಇದು ಮಾಡ್ರಿ.
2 ವರ್ಷ ಅಧ್ಯಕ್ಷ ಆದ್ರೆ ಈಗ ಸದಸ್ಯರಾಗಿ ಆಯ್ಕೆ ಆಗಿದ್ದಾರೆ.
ಸದಸ್ಯರ ಇದನ್ರಿ.
ಸರಿ ಅಮ್ಮ, ಈಗ ತಾವು ಆಯ್ಕೆ ಆಗೋಕ್ಕಿಂತ ಮುಂಚೆ ತಾವು ಪ್ರಚಾರಗಳನ್ನ ಮಾಡ್ತಾ ಇರ್ತೀರಿ, ತಾವು ಜನರಿಗೆ ಭರವಸೆಯನ್ನು ಕೊಡ್ತಾ ಇರ್ತೀರಮ್ಮ.
ಹ್ಮ್.
ತಾವು ಯಾವ ರೀತಿಯಾಗಿ ಜನರಿಗೆ ಭರವಸೆಯನ್ನು ಕೊಟ್ಟಿದ್ರಿ, ಅದರಂತೆ ತಾವು ಎಷ್ಟು ಪರ್ಸೆಂಟ್ ಜನರಿಗೆ ಭರವಸೆಯನ್ನು ಈಡೇರಿಸಿದ್ರಮ್ಮ?
ನನಗೆ ಕೊಟ್ಟಿನ್ರಿ, ಭರೋಸೆ ಕೊಟ್ಟಿನ್ರಿ. ನಿಮ್ಗೆ ಓಣ್ಗತಿ ಸಸಿ ರೋಡ್ ಹಾಕಿಸ್ ಕೊಡ್ತೇವ್ ಅಂತ ಹೇಳ್ರಿ, ಗಟ್ರಿ ಮಾಡ್ತೇವ್ ಅಂತಂದಿದ್ದು ರೀ.
ಹ್ಮ್ ಹ್ಮ್.
ಆಟ ಫುಲ್ ಆಗೇತ್ರಿ, ಮಾಡಿದೇವ್ರಿ.
ಓಕೆ ರೀ.
ಮನಿಗಳ 2 ಸಲ ಬಂದ್ರು, ಮನಿ 2 ಸಲ ಬಂದ್ರು ಅವ್ರು ಇಲ್ದಾರ್ಗತಿ ಕೊಟ್ಟಿದೇವ್ರಿ ಮನಿ.
ಹ್ಮ್ ಹ್ಮ್ ಹ್ಮ್.
ಮನಿನೂ ಅದು ರೀ ಅವ್ರಿಗೆ ಕೊಟ್ಟಿದೇವ್ರಿ. ಆದ್ರ ಇನ್ನೂ ಒಟ್ಟು ಮಂದಿಗೆ ಮನಿ ಆಗ್ಬೇಕಿತ್ರಿ ಅವ್ರು.
ಓಕೆ ರೀ.
ಅವ್ರ ಏನಂತಾರ್ರಿ, ನೀ ಇದ್ದಾಗ ಅಕ್ಕತ್ ನನಗ್ ಮನಿ ಮಾಡು, ಈ ಸದ್ದಾರು ಬರ್ತಾರ ನಮ್ಮ ಮನಿಗೆ, ಮನಿ ಹಾಕಿ ಕೊಡ್ರಿ ನನ್ಗಿನ್ನೂ ಒಂದಿದ್ರ ಅಂತಾರೆ.
ಹ್ಮ್ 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 ಹ್ಮ್. ಓಕೆ ರೀ. ಹ್ಮ್
ಆದ್ರೆ ಇನ್ನೂ ಈಗ ಆಗಿಲ್ರಿ ಬಾಣೆ ಇಲ್ಲ.
ಹ್ಮ್
ಮತ್ ಸಾಲಿದ್ರಿ, ಸಾಲಿ ಅಪ್ರೂವಲ್ ಮಾಡಿದೇವ್ರಿ, ಸಿಸಿ ಇವನ್ನ ಹಾಕಿದೇವ್ರಿ.
ಹ್ಮ್ ಹ್ಮ್.
ಪ್ರವಾಸತಿ ಹಾಕಿದೇವ್ರಿ. ಮತ್ತ ಫುಟ್ಬಾಲ್ ಆಡು ಹುಡುಗರಿಗೆ ಗ್ರೌಂಡ್ ಮಾಡಿಕೊಟ್ಟವ್ರಿ.
ಓಕೆ ರೀ.
ಈಗ ಮೂರ್ ಸಾಲ ನಮ್ಮ ಊರಾಗ್ರಿ, ಮೂರು ಪಂಚ ಊರಾಗ ಮೂರು ಸಾಲೆ ಅಪ್ರೂವ್ ಮಾಡಿದೇವ್ರಿ.
ಹ್ಮ್ ಹ್ಮ್ ಓಕೆ ರೀ.
ಮತ್ತ್ ಎಲ್ಲಾ ಕಡೆ ಗಟ್ರ ಮಾಡಿದೇವ್ರಿ, ಗಟ್ರ ಬಳಸ್ತೇವ್ರಿ, ಎಲ್ಲಾ ಮಾಡ್ತೇವ್ರಿ.
ಹ್ಮ್ ಹ್ಮ್
ಅಧ್ಯಕ್ಷರಿದ್ದಾಗ ಇಟ್ಟು ಮಾಡಿದೇವ್ ನೋಡ್ರಿ.
ಸರ್, ತಾವು ಅಧ್ಯಕ್ಷರಾದ್ಮೇಲೆ ಈ ತರ ಕೆಲಸ ಕಾರ್ಯ ಮಾಡಿದ್ರಿ ಅಮ್ಮ.
ಮಾಡಿದೇವ್.
ಸರ್, ಈಗ ತಾವು ಅಧ್ಯಕ್ಷರಾದ್ಮೇಲೆ 2 ವರ್ಷ ಬಿಜೆಪಿ ಸರ್ಕಾರ, ತಾವು ಬಿಜೆಪಿ ಸರ್ಕಾರ ಇದ್ದಾಗ ತಾವು ಅಧ್ಯಕ್ಷರಾಗಿರುವಂತವ್ರು. ಈಗ 2 ವರ್ಷ ಕಾಂಗ್ರೆಸ್ ಸರ್ಕಾರ.
ಅಧ್ಯಕ್ಷರಾಗಿ.
ಬಿಜೆಪಿ ಸರ್ಕಾರ ಇದ್ದಾಗ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇರುವಂತದ್ದು?
ಈಗೂ ಆಗತೈತ್ರಿ, ಮಾಡಕ್ಕೋ ಅವ್ರ ಕಡೆ ನೋಡ್ರಿ ಅದು.
ಹ್ಮ್
ಈಗೂ ಆಗತೈತ್ರಿ. ಈಗ ಏನ ಅವ್ರೇನು ಅದ್ ಈಗ ಬಂದೇವಂದ್ರು ಅವ್ರು ಎಲ್ಲಾ ನಾವ್ ಏನ್ ಕೇಳ್ತೇವ್ ಅದ್ ಮಾಡಿ ಕೊಡ್ತಾರ್ರಿ.
ಓಕೆ ರೀ.
ನಾವು ಓಡಾಡಿ ಮಾಡ್ಕೊಂಡ್ರ ಆಕತ್ರೆ. ಮತ್ ಈಗ ನಿಮ್ಗ್ ಯಾಕ ಬಂತ್ರಿ ಇನ್ನ?
ಹ್ಮ್ ಹ್ಮ್ Yes sir.
ಇನ್ನೇನ್ ಇದಾಗೋದಿಲ್ರಿ. ಇನ್ನ ಇನ್ನೇನ ಬಂದಾರಟ ಅವ್ರು ನಮ್ಮಂಗ ಮಾಡ್ಲಿ ಅಂತ ನಾವ್
ಹ್ಮ್ ಹ್ಮ್ ಈ ಮುಂದೆ ಯಾರೋ ಬಂದ್ರು ನಿಮಗತೆ ಕೆಲಸ ಮಾಡ್ಲಿ ಅಂತ ತಾವು ಮುಂದೆ ಮುಂದೆ ಬರಂತ ಮೆಂಬರ್ಗೆ ತಾವು ಹೇಳ್ತಾರ ಅಂತದ್ದು.
ನಮ್ ಮಾಡ್ಲಿ ಅಂತ. ಮಾಡ್ತೇವ್. ಮಾಡ್ತೇವ್ರಿ. ಮತ್ತ್ ನಮ್ಗ ನಮ್ಮ ST ಮಂದಿಗೆ ಸಮಾಜರಾಗ ಮಣ್ ಕುಡ್ಜ ಇದ್ರ ಹಾಕಿದ್ರ ಅದನ್ನ ಮಾಡಿಸ್ತೀವ್ರಿ.
ಹ್ಮ್ ಹ್ಮ್
ಡಿಲಿವರಿ ಘಟಕ ನಮ್ಮ ಊರಾಗ ಇರ್ಲಿ ಕಸದ, ಮತ್ತೊಂದು ಬ್ಯಾರೆ ಬ್ಯಾರೆ ಕಡೆ ಬ್ಯಾಡ, ಇಲ್ಲೇ ಇರ್ಲತ್ತ ಇಲ್ಲೇ ಮಾಡ್ಕೊಂಡಿರ.
ಓಕೆ ರೀ. ಹ್ಮ್ ಹ್ಮ್ ಹ್ಮ್
ದ್ಯಾಮವ್ವ ಗುಡಿ ಐತ್ರಿ, ದೊಡ್ಡ ಗುಡಿ ಐತಿ ಗ್ರಾಮ ದ್ಯಾಮವ್ವ ಅಂತ. ಆಕಿದೆಲ್ಲ ಅನುಕೂಲ ಹಾಕಿದ್ ಗುಡಿ ಕಟ್ಟದ.
ಓಕೆ ರೀ.
ಈಗ ಹೆಸ್ರು ಮಂದಿ ಕಾಂಗ್ರೆಸ್ ಮಂದಿ ಸಾವ್ಕಾರ ಬಂದ ಕರೆ ಈಗೆಲ್ಲ ಮಾಡತ್ತಾರ ಅದನ್ನ ಕೆಲಸ.
ಅವರು ಕೆಲಸ ಮಾಡಾಕತ್ತಾರ್ರಿ.
ಅವ್ರು ಮಾಡ್ತಾರ, ಅವ್ರು ಕೆಲಸ ಮಾಡ್ತಾರ.
ಓಕೆ, ಸರಿ ಅಮ್ಮ. ಅಮ್ಮ, ಈಗ ತಾವು ಹೇಳ್ತಾ ಇದ್ದೀರಿ, ತಾವು ಕೂಡ ಬಿಜೆಪಿ ಪಕ್ಷ ಬೆಂಬಲಿತವಾಗಿ ತಾವು ಸದಸ್ಯರಾಗಿರುವಂತವ್ರು. ಈಗ ಅವರು ತಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ತಾವು 2 ವರ್ಷ ಅಧ್ಯಕ್ಷರಿದ್ರಿ.
ಹ್ಮ್ ಹ್ಮ್
ಆಗ ಅಧ್ಯಕ್ಷರಿದ್ದಾಗ ತಾವೆಲ್ಲ ಡೆವಲಪ್ ಕೆಲಸಗಳನ್ನ ಮಾಡಿಸಿದ್ರಿ.
ಮಾಡ್ಸಿವಿ.
ಸರಿ ಅಮ್ಮ, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಈ ಕಾಂಗ್ರೆಸ್ ಸರ್ಕಾರದಿಂದ ಪಂಚ ಗ್ಯಾರಂಟಿ ಅಂತ ಇದು ಯೋಜನೆಯನ್ನ ಜಾರಿ ಕೊಟ್ಟು ತಂದಿರುವಂತ ಗ್ಯಾರಂಟಿ ಯೋಜನೆ ಕೊಟ್ಟಿರುವಂತದ್ದು. ಈ ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಇದು ಎಷ್ಟು ಮಟ್ಟಿಗೆ ಅನುಕೂಲ ಆಗ್ತಾ ಇದೆ, ಅದು ಯಾವ ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ ಅಮ್ಮ?
ಒಬ್ಬೊಬ್ರಿಗೆ ರೀ ಮನ್ಯಾಗ ಗದಿ ಬಡತನ ಇರ್ತದ್ರಿ, ಅವ್ರಿಗೆ ಇದ 2000 ಬಂದ್ರು ರೀ ಏನೋ ಒಂದ್ ಮಣ್ ಇದ ನಡಿತೈತಿ ನಮ್ ಬಾಳೆ ಸಂತಿ, ಒಂದ್ ತಿಂಗಳ ಸಂತಿ ನಡಿತೈತಿ ಅನ್ನೋದು ವಿಚಾರದಾಗ ಇದ್ದಾರ ಮಾಡ್ಕೋ ಆತಾರ. ಚಲೋ ಆಗೈತ್ರಿ ಅವ್ರದ್ದು.
ಓಕೆ ರೀ. ಹ್ಮ್ ಹ್ಮ್
ಅದು ಗ್ಯಾರಂಟಿ ಚಲೋ ಆಗೈತಿ ಅವ್ರಿಗೆ.
ಹ್ಮ್
ಕರೆಂಟ್ ಬಿಲ್ ರೀ ತಿಂಗಳ ಬರ್ತಾರ್ರಿ ಅವ್ರ ಎಳಿದಾಗ ರೊಕ್ಕ ಇರುದಿಲ್ಲ.
ಹ್ಮ್ ಹ್ಮ್ ಓಕೆ ರೀ.
ಈಗ ಅದು ಫ್ರೀ ಆಗೈತಿ ನೋಡ್ರಿ, ಅವ್ರಿಗೆ ಅನುಕೂಲ ಆಗೈತ್ರಿ,
ಹ್ಮ್ ಹ್ಮ್ ಎಸ್ ಸರ್. ಈ ಒಟ್ಟು ಈ ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಅನುಕೂಲ ಆಗಿದೆ ಅಂತ ತಾವು ಹೇಳ್ತಾ ಇರುವಂತದ್ದು.
ಅನುಕೂಲ ಆಗೈತಿ.
ಸರಿ ಅಮ್ಮ. ಅಮ್ಮ, ಈಗ ತಮ್ಮದೇ ಕೂಡ ಮತ್ತೆ ಈಗ ತಮ್ಮ ಚುನಾವಣೆ ಬರ್ತಾ ಇದೆ. ಈ ತಮ್ಮ ಚುನಾವಣೆಗೆ ಮತ್ತೆ ಗ್ರಾಮ ಪಂಚಾಯತ್ ಮಧ್ಯೆ ಅವಧಿ ಕೂಡ ಮುಕ್ತಾಯ ಆಯ್ತು. ಈ ಮತ್ತೆ ಮುಂಬರುವ ಚುನಾವಣೆ ತಾವು ಮತ್ತೆ ಸ್ಪರ್ಧೆ ಮಾಡಬಹುದಾ?
ಸ್ಪರ್ಧೆ ಏನ್ರಿ, ಈಗ ನಾನ ನನ್ ಮನಸ್ಸೇನು ನಿಂದಿರ್ಬೇಕು ಅನ್ನೋದಿಲ್ರಿ, ಬ್ಯಾರೆದಾರ್ಗ್ ಕೊಡ್ಬೇಕು ಅನ್ನೋದೈತ್ರಿ. ಏನೋ ಜನ ಇಲ್ಲ ನೀ ಏನ್ ಚಲೋ ಮಾಡಿದಿ ನಿಂದ್ರು, ನಾವ್ ಸಪೋರ್ಟ್ ಆಗಿ ನಿಂದಿರ್ತೇವ ಅಂದ್ರ ನಿಂದಿರ್ತಾನ.
ಓಕೆ. ಎಸ್, ಮತ್ತೆ ಜನ ಮತ್ತೆ ತಮಗೆ ಮತ್ತೊಂದು ಅವಕಾಶ ಕೊಡ್ತೀವಿ, ನೀವು ನಿಂದ್ರಿ ಅಂದ್ರೆ ಜನರ ಅಭಿಪ್ರಾಯದ ಮೇಲೆ ತಮ್ಮ ಅಭಿಪ್ರಾಯ.
ಜನದ ಮ್ಯಾಲ ನಾ ಜನ ಅವ್ರ ಮ್ಯಾಲ ಅವ್ರ ನಿಂದ್ರದ್ರಿ ಇಲ್ಲ ನಾವ್ ಮತ್ ನಾವ್ ನಿಂದಿರ್ತೇವಿ, ನಮ್ಗಟ್ ಸಪೋರ್ಟ್ ನೀವ್ ಕೊಡ್ರಿ ಅಂದ್ರ ನಾ ಸಪೋರ್ಟ್ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ.
ಎಸ್, ಸರಿ. ಮತ್ತೊಬ್ಬರಿಗೆ ಅವಕಾಶ ಕೊಡೋದು, ನಾವು ಮತ್ತೊಬ್ಬರಿಗೆ ಅವಕಾಶ ಕೂಡ ಕೊಡ್ತೀವಿ. ಸರಿ ಅಮ್ಮ. ಅಮ್ಮ, ಈ ಕೊನೆಯದಾಗಿ ತಮ್ಮ ಪಕ್ಷದ ಹೈಕಮಾಂಡ್ಗೆ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಕೊನೆದಾಗಿ
ತಮ್ಮ ಬಿಜೆಪಿ ಪಕ್ಷದ ಹೈಕಮಾಂಡ್ಗೆ.
ಇಲ್ರಿ, ಅವ್ರು ಚಲೋ ಇದನ್ ಮಾಡ್ಕೊಂತ ಬಂದಾರಿ. ಈಗ ಅವ್ರ ಯಾವ್ದಾದ್ರು ನಮ್ಗೆ ಇದಾರಿ, ಇದೇ ಇದ ನೋಡಿ.
ಹ್ಮ್ ಹ್ಮ್ ಓಕೆ, ಸರಿ ಅಮ್ಮ. ಈಗ ಕೊನೆಯದಾಗಿ ತಮಗೆ ಮತವನ್ನ ಹಾಕಿ ಕೊಟ್ಟಿರುವಂತ ಜನರಿಗೆ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅವ್ರಿಗೆ ಜನರಿಗೆ ಅವ್ರಿಗೆ ನೀವು ಬಂದಾರ ಮಾಡಿಕೊಡ್ರಿ ಅಂತೇಳಿ ಅವ್ರಿಗೆ ಸಪೋರ್ಟ್ ಹೇಳ್ತಾರ ನಾವು.
ತಮ್ಮ ಜನರಿಗೆ.
ಇಂಥವ್ರ ಇಂಥ ಕೆಲಸ ಆಗಿಲ್ಲ, ಅವ್ರಿಗೆಟ್ ಮಾಡಿಕೊಡ್ರಿ, ನಾ ಇದ್ದಾಗ ಇಟ್ ಆಗಿದಾವ, ನೀವು ಮುಂದ್ ಮಾಡಿಕೊಡ್ರಿ ಅಂತ ಹೇಳ್ತಾರ ಅವ್ರು.
ಮುಂಬ ಮಂದಿ ಯಾರ ಸದಸ್ಯ ಬಂದ್ರೆ ಅವರು ಕೂಡ ಇಂಥವ್ರ ಕೆಲಸ ಆಗಿಲ್ಲ ಮತ್ತು ಕೆಲಸ ಮಾಡಿಕೊಡ್ರಿ ಅಂತ ಅವ್ರಿಗೆ ಹೇಳ್ತೀನಿ ಅಂತ ತಾವು ಹೇಳ್ತಾ ಇದ್ದೀರಿ.
ಮಾಡಿಕೊಡ್ರಿ ಅಂತ ಹೇಳ್ತಾರ. ಹೇಳ್ತಾರ.
ಸರಿ ಅಮ್ಮ, ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ತೆ ಅಮ್ಮ.